ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಾಹಸಿ ವಿಷ್ಣುವರ್ಧನ್ ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೆ ಹಾಗಾಗ ಮೀಟ್ ಮಾಡಿ ಕಾಫಿ ಕುಡೀತಾ ಹರ್ಟಿ ಹೊಡೆಯೋದು ಒಂದಿನ ಸಾರ್ ಫೋನ್ ನೋಡ್ರಮೇ ಶೇರ್ ಮಾಡ್ತಿದ್ದೀರಾ ಶೂಟಿಂಗಿಗೆ ಇಲ್ಲ ಸರ್ ಶೂಟಿಂಗ್ ಇಲ್ಲ ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಸರ್ ಅದರದು ಫಿಲಮ್ ರಿಲೀಸ್ ಆಗಿದೆ ಅಂತಲ್ಲ ನೋಡಿದ್ರ ಯಾವ್ದು ಸರ್ ಅದರ ಕನ್ನಡ ಫಿಲ್ಮ್ ಸೂಪರ್ ಹಿಟ್ ಅಂತಲ್ಲವಾ ಹಾಂ ಹೌದು ಸರ್ ಹೌದು ಸರ್ ನನಗೆ ನೋಡಿಲ್ಲ ಸರ್ ಹಾಂ ಒಂದು ಕಸ ನೋಡಿ ಆ ಫಿಲಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆ ಏನು ಮಾತಾಡೋಣ ಅಂಬ್ರು ಇವ್ರು ಹೇಳಿದಾರ ಅಂಬ ಅರ್ಜೆಂಟಾಗಿ ಥಿಯೇಟರ್ಗೆ ಹೋಗಿ ಆ ಫಿಲಮ್ನ ನೋಡಿ ಸೂಪರ್ ಆಗಿತ್ತು ಫಿಲಮು ಸಾರ್ ಮನೆಗೆ ಕಾಫಿ ಕುಡಿತಾ ಇದನ್ನಿ ಹಾಂ ಎಂಗ್ ಇತ್ತು ಫಿಲಮು ಅಂದ್ರೆ ಚೆನ್ನಾಗಿತ್ತು ಸರ್ ಏನು ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಆಮೇಲೆ ಯಾರು ಚೆನ್ನಾಗಿತ್ತು ಯಾರೋ ಹೊಸ ಮಾಡಿದಾರಂತೆ ಹೌದು ಸರ್ ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ಯಾಕೆ ಚೆನ್ನಾಗಿ ಮಾಡಿರೋದು ಸರ್ ಒಬ್ಬ ಹುಡುಗ ಸರ್ ಅದನ್ನು ಧಾರವಾಡ ಆಕ್ಸಿಡೆಂಟ್ ಇದೆ ಸರ್ ಆ ಹುಡುಗ ತುಂಬಾ ಚೆನ್ನಾಗಿ ಮಾಡಿದ ಸರ್ ಹಾ ಯಾರು ಏನು ಸರ್ ಅನಿರುದ್ ಸಂತೆ ಸರ್ ಅನಿರುದ್ ಜಾ ಸರ ಮಾಡಿದ ತುಂಬಾ ಚೆನ್ನಾಗಿ ಮಾಡಿದ ಸರ್ ಒಳ್ಳೆ ಭವಿಷ್ಯ ಸೂಪರ್ ಸರ್ ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೋಸೆಂಟ್ ಉತ್ತರ ಹೇಳ್ತಾ ಇದ್ದೀನಿ ಅವರು ಅವರ ಬಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ ಆಮೇಲೆ ಗೊತ್ತಾಯ್ತು ಕೀರ್ತಿ ಕೀರ್ತಿ ಬಹಳ ಸರ್ ಮನೆಯಲ್ಲಿ ಹೋದಾಗಲ್ಲ ವಿಶ್ವ ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅಲಿ ಆ ಚಿತ್ರ ಅನ್ನೋ ಚಿತ್ರದಲ್ಲಿ ರಿಮೆಂಬರ್ ಮಾಡಿದಂತಹ ಇಷ್ಟಿ